ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ 3 ಅಂದ್ರೆ ಕಂತಿನ ಹಣನೂ ಕೂಡ ಅಂದ್ರೆ ಒಂದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇರುವಂತದ್ದು. ಸೊ ಯಾವ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ, ಯಾವ ದಿನದಲ್ಲಿ 3 ತಿಂಗಳ gruhalakshmi ಯೋಜನೆಯ ಹಣ ಒಟ್ಟಿಗೆ ಸಿಗ್ತಾ ಇದೆ, 18, 19, 20 ಈ 3 ಕಂತಿನ gruhalakshmi ಯೋಜನೆ ಹಣ ಸಿಗ್ತಾ ಇರೋದು ಯಾವ ದಿನದಲ್ಲಿ, ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ 18, 19, 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನೀವು ಕೂಡ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ತುಂಬಾ ಜನ ಅಂದ್ರೆ ತುಂಬಾ ಕಮೆಂಟ್ ಮಾಡ್ತಾ ಇದ್ರಿ, gruhalakshmi ಯೋಜನೆ 19ನೇ ಕಂತಿನ ಹಣ ಯಾವಾಗ ಬರುತ್ತೆ? ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 19ನೇ ಕಂತಿನ ಹಣ ಬಂದಿಲ್ಲ, ಜೊತೆಗೆ ನಮ್ಗೆ 18ನೇ ಕಂತಿನ ಹಣ ಬಂದಿಲ್ಲ, ಪೆಂಡಿಂಗ್ ಹಣ ಕೂಡ ಬಂದೇ ಇಲ್ಲ, ಏನ್ ಮಾಡೋದು ತಿಳಿಸಿ ತಿಳಿಸಿ ಅಂತ. gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದು ನಿಮ್ಗೆ ಮೇ ತಿಂಗಳಲ್ಲಿ ಸಿಗುತ್ತೆ ಅನ್ನುವಂತಹ ಗುಡ್ ನ್ಯೂಸ್ ಕೂಡ ಫಸ್ಟೇ ಸಿಕ್ಕಿದೆ. ಆದ್ರೆ ಇವಾಗ ಅದರ ಜೊತೆಗೆ ನಿಮ್ಗೆ ಇನ್ನೊಂದು ಅಂತ ಅಂದ್ರೆ ಗುಡ್ ನ್ಯೂಸ್ ಸಿಗ್ತಾ ಇರುವಂತದ್ದು, 3 ತಿಂಗಳ gruhalakshmi ಯೋಜನೆಯ ಹಣ ಒಟ್ಟಿಗೆ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗ್ತಾ ಇದೆ. ಯಾವ ಯಾವ ಕಂತಿನ ಹಣ ಅಂದ್ಬಿಟ್ಟು ನಾನು ಇವಾಗ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. gruhalakshmi ಯೋಜನೆಯ 18ನೇ ಕಂತಿಂದು, 19ನೇ ಕಂತಿಂದು, ಜೊತೆಗೆ 20ನೇ ಕಂತಿಂದು, ಈ 3 ಕಂತಿನ ಹಣ ಕೂಡ ಇವಾಗ ನಿಮ್ಗೆ ಮೇ ತಿಂಗಳಲ್ಲಿ ಹಣ ನೀಡ್ತಾ ಇರುವಂತದ್ದು. ಸೊ ಇವಾಗ ನೀವು ಕೇಳ್ಬೋದು, ಈಗಾಗಲೇ ನಮಗೆ 18ನೇ ಕಂತಿನ ಹಣ ಬಂದಿದೆ, ಇವಾಗ ನಮ್ಗೆ ಬರ್ಬೇಕಾಗಿರೋದು 19 ಮತ್ತೆ 20ನೇ ಕಂತಿನ ಹಣ ಮಾತ್ರ ಅಂದ್ಬಿಟ್ಟು ಕೆಲವೊಂದಷ್ಟು ಜನ ಕೇಳ್ಬೋದು. ಯಾಕಂತಂದ್ರೆ 18ನೇ ಕಂತಿನ ಹಣ ಕೂಡ ಎಲ್ಲಾ ಮಹಿಳೆಯರ ಖಾತೆಗೆ ಕೂಡ ಬಂದು ಜಮಾ ಆಗಿದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ 18ನೇ ಕಂತಿನ ಹಣ ಅನ್ನೋದು ಇನ್ನು ಕೂಡ ಬಂದಿಲ್ಲ. ಅಂತಹ ಮಹಿಳೆಯರ ಖಾತೆಗೆ ಮೇ ತಿಂಗಳಲ್ಲಿ ಬರ್ತಾ ಇರುವಂತದ್ದು. ಜೊತೆಗೆ 19ನೇ ಕಂತಿನ ಹಣ ಕೂಡ ಮೇ ತಿಂಗಳಲ್ಲೇ ಬರುತ್ತೆ, ಜೊತೆಗೆ 20ನೇ ಕಂತಿನ ಹಣ ಕೂಡ ಮೇ ತಿಂಗಳಲ್ಲೇ ಸಿಗ್ತಾ ಇರುವಂತದ್ದು. ಮೊದಲನೇ ವಾರ ಮೇ ತಿಂಗಳ ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ, ಈ ಮೂರನೇ ವಾರಗಳಲ್ಲಿ ನಿಮಗೆ ಯಾವ್ದಿಂದಲಾದ್ರೂ gruhalakshmi ಯೋಜನೆಯ 19ನೇ ಕಂತಿನ ಹಣ ಬರ್ಬೋದು. ಒಟ್ಟಾರೆ ಫಸ್ಟ್ 18ನೇ ಕಂತಿನ ಹಣ ನೀಡ್ತಾರೆ. ಪೆಂಡಿಂಗ್ ಇರೋರ್ಗೆ ಮೊದಲನೇ ವಾರದಲ್ಲೇ ಹಣ ಬರೋ ಅಂಥದ್ದು. ಸೊ ಎರಡನೇ ವಾರ ಬಂದು ನಿಮ್ಗೆ 19ನೇ ಕಂತಿನ ಹಣ ಬರುತ್ತೆ. ಅದ್ರಲ್ಲಿ ಏನಾದ್ರೂ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಎಲ್ಲ ಮಹಿಳೆಯರ ಖಾತೆಗೆ ಹಣ ನೀಡೋದು ತುಂಬಾ ಲೇಟ್ ಆಗಿದೆ ಅಂತಂದ್ರೆ ನಿಮ್ಗೆ 20ನೇ ಕಂತಿನ ಹಣ ಕೊಡೋದಿಲ್ಲ.
ಏನು ಇಲ್ಲ, ಸರಾಗವಾಗಿ ಒಂದು ವಾರದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ 19ನೇ ಕಂತಿನ ಹಣ ಜಮಾ ಆಯ್ತು ಅಂತಂದ್ರೆ 20ನೇ ಕಂತಿನ ಹಣನ ನೀಡ್ತಾರೆ. ಒಟ್ಟಾರೆ ನೀವು ಮೇ ತಿಂಗಳಲ್ಲಿ 19ನೇ ಕಂತಿನ ಹಣ ಬರುತ್ತೆ ಅಥವಾ 18ನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ಭರವಸೆ ಇಟ್ಕೋಬಹುದು. ಯಾಕಂತಂದ್ರೆ 18ನೇ ಕಂತಿನ ಹಣ ಕೂಡ ಪೆಂಡಿಂಗ್ ಇರುವಂತಹ ಮಹಿಳೆಯರ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ. ಅಂತಹ ಮಹಿಳೆಯರ ಸಂಖ್ಯೆ ಕೂಡ ಹೆಚ್ಚಾಗೇ ಇರುತ್ತೆ. ತುಂಬಾ ಜನ ಕೂಡ ಹೇಳ್ತಾನೆ ಇರ್ತೀರ 18ನೇದು ಬಂದಿಲ್ಲ, 17ನೇದು ಬಂದಿಲ್ಲ, ಈ ತರ 18ನೇ ಕಂತಿನ ಹಣ ಬಂದೇ ಇಲ್ಲ ಅಂತ ಅನ್ನೋರು ತುಂಬಾ ಜನ ಮಹಿಳೆಯರು ಇದ್ದೀರಾ. ಸೊ ಅಂತವ್ರಿಗೆಲ್ರಿಗೂ ಕೂಡ ಮೇ ಮೊದಲನೇ ವಾರದಲ್ಲಿ gruhalakshmi yojana 18ನೇ ಕಂತಿನ ಹಣ ಬಂದು ನಿಮ್ ಖಾತೆಗೆ ಜಮಾ ಆಗ್ತಾ ಇದೆ. ಎರಡನೇ ವಾರದಲ್ಲಿ 19ನೇ ಕಂತಿನ ಹಣ ಬರ್ತಾ ಇರುವಂತದ್ದು. ಒಟ್ಟಾರೆ ನಿಮ್ಗೆ ಈ ತಿಂಗಳು ಮೇ ತಿಂಗಳಲ್ಲಿ 3 ಕಂತಿನ ಹಣ ಕೂಡ ಸಿಗುತ್ತೆ ಅಂತ ಅನ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂತದ್ದು. ಇದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಮಾತಾಡಿದ್ದಾರೆ. ಬಟ್ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಹೇಳಿದ್ದಾರೆ, ನಾವು ಏಪ್ರಿಲ್ ತಿಂಗಳನ್ನೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣನ ನೀಡಿದೀವಿ. 2,500 ಕೋಟಿ ಹಣನ ನಾವು ಈಗಾಗ್ಲೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ನೀಡಿದೀವಿ. ಬಟ್ ಅವ್ರು ಇನ್ನೂ ಕೂಡ ಹಣ ಬಿಡುಗಡೆ ಮಾಡಿಲ್ಲ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ನಾನು ಮಾತಾಡ್ತೀನಿ. ಅಂತಹ ಅಧಿಕಾರಿಗಳು ಯಾರು ಹಣ ವರ್ಗಾವಣೆ ಮಾಡ್ತಾರೋ ಆ ಅಧಿಕಾರಿಗಳ ಜೊತೆ ನಾನು ಮಾತಾಡಿ ಅಷ್ಟು ಅಂದ್ರೆ ಆದಷ್ಟು ಬೇಗ ನಿಮ್ಮೆಲ್ಲ ಮಹಿಳೆಯರ ಖಾತೆಗೂ ಕೂಡ ಹಣ ತಲುಪಿಸೋ ಜವಾಬ್ದಾರಿ ನಂದು ಅಂತ ಕೂಡ ಹೇಳಿದ್ರೆ. ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಷ್ಟೇ ಏಪ್ರಿಲ್ 3ನೇ ತಾರೀಕು ಕೊಡ್ತೀವಿ ಅಂತ ಹೇಳಿದ್ದು. ಬಟ್ ಕೆಲವೊಂದಷ್ಟು ಕಾರಣಗಳಿಂದ ನೀಡ್ಲಿಕ್ಕೆ ಆಗ್ಲಿಲ್ಲ. ಈಗಾಗಲೇ ಬಿಜೆಪಿ ಅಂತಂದ್ರೆ ವಿರೋಧ ಪಕ್ಷದವ್ರು ಇದ್ದಾರಲ್ವಾ, ಸೊ ಈಗಾಗಲೇ ಅವರು ಕೂಡ ಅಂದ್ರೆ ಮಾತಾಡ್ತಾ ಇದ್ದಾರೆ, gruhalakshmi yojana ಹಣ ಕೂಡ ಸಿಗೋದಿಲ್ಲ, ಯಾವ ಯೋಜನೆಯ ಹಣ ಕೂಡ ನಿಮ್ಗೆ ಸಿಗೋದಿಲ್ಲ, ಭರವಸೆಗಳನ್ನ ಸುಮ್ಮನೆ ಅಂದ್ರೆ ಹುಟ್ಟಾಕಿದ್ದಾರೆ, ಅದನ್ನ ನೆರವೇರಿಸೋದಿಲ್ಲ, ಇಲ್ಲಿಗೆ ಸ್ಟಾಪ್ ಮಾಡ್ತಾರೆ ಹಾಗೆ ಹೀಗೆ ಅಂದ್ಬಿಟ್ಟು ಕೆಲವೊಂದಷ್ಟು ಮಾತುಗಳನ್ನ ಸಮಾರಂಭದಲ್ಲಿ ಆಡ್ತಾರೆ. ಇದಕ್ಕೆ ಸರಿಯಾಗಿ ಉತ್ತರ ಕೂಡ ನೀಡ್ತಾರೆ ಸಿಎಂ ಸಿದ್ದರಾಮಯ್ಯ ಸರ್ ಆಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆಗಿರ್ಬೋದು. ಅಂದ್ರೆ ಕರೆಕ್ಟಾಗಿ ಉತ್ತರನ ನೀಡ್ತಾರೆ. ಸೊ ನಾವು ಹಣ ಕೊಡೋದಿಲ್ಲ ಅಂತ ಅಂದಿದ್ರೆ ಇವಾಗ ನಿಮ್ಮ ಮನೆ ಬಾಗಿಲಿಗೆ 2000 ರೂಪಾಯಿ ಹಣ ಬಂದು ತಲುಪ್ತಿತ್ತ, ನಿಮ್ಮ ಅಂದ್ರೆ ಖಾತೆಗೆ ಹಣ ಬಂದು ತಲುಪ್ತಿತ್ತ, ಈ ರೀತಿಯಾಗೆಲ್ಲ ಕೂಡ ಉತ್ತರ ಕೊಟ್ಟಿದ್ರೆ. ಒಟ್ಟಾರೆ ಈ ತಿಂಗಳಲ್ಲಿ ಪಕ್ಕ ನಿಮಗೆ 19ನೇ ಕಂತಿನ ಹಣ ಅನ್ನೋದು ಬಂದೇ ಬರುತ್ತೆ, 18ನೇ ಕಂತಿನ ಪೆಂಡಿಂಗ್ ಹಣ ಕೂಡ ಬರುತ್ತೆ. ಸೊ ಯಾಕಂತಂದ್ರೆ ಈ ರೀತಿಯಾಗಿ ಈಗ ಬೇರೆ ಪಕ್ಷದವರು ಈಗ ಜನಗಳಿಗೆ ಹೇಳೋದ್ರಿಂದ ಇವಾಗ ಇವ್ರಿಗೂ ಕೂಡ ಬೇಜಾರಾಗತ್ತೆ. ಕೆಲವೊಂದಷ್ಟು ಕಾರಣಗಳಿಂದ ಹಣ ನೀಡದೇ ಇರ್ಬೋದು ಅಷ್ಟೇನೆ. ಒಟ್ಟಾರೆ ನಿಮ್ಮ ಖಾತೆಗೆ ಹಣ ಅನ್ನೋದನ್ನ ನೀಡೇ ನೀಡ್ತಾರೆ, ಯಾವುದೇ ತರ ಮೋಸ ಮಾಡೋದಿಲ್ಲ. ಈಗ ನೀವೇ ಯೋಚನೆ ಮಾಡಿ ನೋಡಿ, ನಿಮಗೆ gruhalakshmi ಯೋಜನೆಯಲ್ಲಿ ಯಾವ್ದಾದ್ರು ಒಂದು ಕಂತಿನ ಹಣ ಬರ್ದಲೆ ಸೊ ಮೋಸ ಮಾಡಿ ನೆಕ್ಸ್ಟ್ ನಿಮಗೆ ಮುಂದಿನ ಕಂತಿನ ಹಣ ನೀಡಿದ್ದಾರ, ಆ ತರ ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ. ಅಂದ್ರೆ ಕೆಲವೊಂದಷ್ಟು ದಿನಗಳ ಕಾಲ ಹಿಡಿಬಹುದು, ಬಟ್ ಹಣ ಅನ್ನೋದು ಬಂದೇ ಬರುತ್ತೆ. ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿರೋದಿಲ್ಲ, 10ನೇ ಕಂತು 11ನೇ ಕಂತಿಗೆ ಸ್ಟಾಪ್ ಆಗಿರುತ್ತೆ. ಅಂತಹ ಮಹಿಳೆಯರದು ಕೆಲವೊಂದಷ್ಟು ಕಾರಣಗಳಿರುತ್ತೆ, ಅದನ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿ, ಅವರೇ ನಿಮಗೆ ತಿಳಿಸ್ಕೊಡ್ತಾರೆ ಯಾವ ಕಾರಣಕ್ಕೆ ನಿಮಗೆ gruhalakshmi yojana ಹಣ ಬಂದಿಲ್ಲ ಏನು ಅಂತ ಅಂದ್ಬಿಟ್ಟು ಡೀಟೇಲ್ ಆಗಿ ಅವರೇ ತಿಳಿಸ್ಕೊಡ್ತಾರೆ. ಅದನ್ನ ಸರಿಪಡಿಸು ಕೂಡ ಕೊಡ್ತಾರೆ. ನಿಮಗೂ ಕೂಡ gruhalakshmi yojana ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದ್ಸಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 18, 19, 20ನೇ ಕಂತಿನ ಹಣ ಕೂಡ ಒಂದೇ ತಿಂಗಳಲ್ಲಿ ಸಿಗ್ತಾ ಇರುವಂತದ್ದು.
ಸೊ ಯಾವ ದಿನದಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಎಲ್ಲ ಕೂಡ ನಾನು ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.